5 ವರ್ಷದಿಂದ ಪುಲ್ವಾಮಾ ದಾಳಿ ಬಗ್ಗೆ 44 ಜನ ಸೈನಿಕರು ಸತ್ತದ ಬಗ್ಗೆ ಅವರ ಕುಟುಂಬಕ್ಕೆ ನಾವೆಲ್ಲ ದಿನ ಕ್ಷಮೆ ಕೇಳಬೇಕು. ನಮಗೋಸ್ಕರ ಅವ್ರು ಮಾಡಿದಂಥ ಪ್ರಾಣತ್ಯಾಗ, ಹೋರಾಟ, ಈ ದೇಶಕ್ಕೆ ಸೇವೆ, ಇದನ್ನೆಲ್ಲ ಸ್ಮರಿಸುವಂಥ ಒಂದು ದೊಡ್ಡ ಅವಕಾಶ. ಈ ದೇಶಕ್ಕೆ ಕೃಷಿಕ, ಕಾರ್ಮಿಕ, ಶಿಕ್ಷಕ, ಕೊನೆಗೊಬ್ಬ ಸೈನಿಕ, ಇಷ್ಟು ಜನ ಮಾತ್ರ ಈ ದೇಶದ ಆಧಾರ ಸ್ತಂಭ ಅನ್ನೋದನ್ನ ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀವು ನನ್ನನ್ನು ಕರೆಸಿ ತಮ್ಮ ಅನೇಕ ವಿಚಾರಗಳನ್ನು ವಿನಿಮಯ ಮಾಡಿಕೊಂಡು ಇವತ್ತು ನನ್ನ ಹತ್ರ ತಮ್ಮ ನೋವು ಅಳಲನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ತಾವು ಕರೆದಿದ್ದೀರಿ. ಈ ದೇಶಕ್ಕೆ ರಕ್ಷಣೆ ಮಾಡೋ ಜೊತೆಗೆ ತಮ್ಮ ಕುಟುಂಬದವರೆಲ್ಲ ಕೂಡ 8-9 ತಿಂಗಳು ತಮ್ಮ ಮನೆ ಬಿಟ್ಟು ಎಲ್ಲ ಕೆಲಸವನ್ನು ಮಾಡಿ ತಾವು ರಾಷ್ಟ್ರದ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೀರಿ. ತಮಗೆ ರಾಷ್ಟ್ರ ಮುಖ್ಯ, ತಮ್ಮ ಬದುಕು ತಮ್ಮ ಜೀವನಕ್ಕಿಂತ ರಾಷ್ಟ್ರ ಮುಖ್ಯ.